ನಮಸ್ಕಾರ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ಜಮೀನಿಗೆ ಅಳವಡಿಸಿದ ಗೇಟು, ಕಲ್ಲುಕಂಬ, ತಂತಿ ಮುರಿದು ಹಾಕಿರುವವರ ವಿರುದ್ಧ ಕ್ರಮಕ್ಕೆ ಆಗ್ರಹ. ನಮಸ್ಕಾರ ವೀಕ್ಷಕರೇ, ಚಾಮರಾಜನಗರ ತಾಲೂಕಿನ ಚಂದಕವಾಡಿ ಗ್ರಾಮದ CR Shivanna, CR Siddanayaka ಹಾಗೂ ಸಹೋದರರಿಗೆ ಸೇರಿದ ಅಯ್ಯನಪುರ ಗ್ರಾಮದ ಸರ್ವೆ ನಂಬರ್ 51/3B, 51/6 ಹಾಗೂ 51/P2ರಲ್ಲಿ ಒಟ್ಟು 12 ಎಕರೆ ಜಮೀನಿನಲ್ಲಿ ಸುಮಾರು 50 ವರ್ಷಗಳಿಂದಲೂ ಶಿವಣ್ಣ ಹಾಗೂ ಸಹೋದರರು ವ್ಯವಸಾಯ ಮಾಡಿಕೊಂಡು ಜೀವನ ನಡೆಸಿಕೊಂಡು ಬಂದಿರುತ್ತಾರೆ. ದಿನಾಂಕ 21-8-2025ರಂದು ಜಮೀನಿನಲ್ಲಿ ವ್ಯವಸಾಯ ಮಾಡುವ ಸಂದರ್ಭದಲ್ಲಿ ಏಕಾಏಕಿ ಬಂದಂತಹ ಸುಮಾರು 30 ಜನರ ಗುಂಪು ಕೆಲಸ ಮಾಡುತ್ತಿದ್ದ ಕೂಲಿ ಕಾರ್ಮಿಕರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಜಮೀನಿಗೆ ಅಳವಡಿಸಿದ ಕಲ್ಲುಕಂಬವನ್ನು ಒಡೆದು ಹಾಕಿ ಗೇಟ್ ಹಾಗೂ ಸೋಲಾರ್ ತಂತಿಗಳನ್ನು ಮುರಿದು ಅದರ ಬ್ಯಾಟರಿಯನ್ನು ಎತ್ತಿಕೊಂಡು ಹೋಗಿರುತ್ತಾರೆ. ನಾವು ಈ ಥರ ಯಾಕೆ ಮಾಡುತ್ತೀರಾ ಎಂದು ಕೇಳಿದಾಗ ಈ ಜಾಗ ನಮ್ಮದು ಎಂದು ಕಾಗಲವಾಡಿ ಗ್ರಾಮದ ಮಹದೇವಯ್ಯ ಹಾಗೂ ಇತರರು ಹೇಳಿ ನಮಗೆ ಬೆದರಿಕೆ ಒಡ್ಡಿರುತ್ತಾರೆ. ಅವರು ಮಾಡುವ ಕೃತ್ಯವನ್ನು ನಾವು ನಮ್ಮ ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ಪೊಲೀಸ್ ಇಲಾಖೆಗೆ ದೂರು ನೀಡಿರುತ್ತೇವೆ. ಪೊಲೀಸ್ ಇಲಾಖೆ NCR ಮಾಡಿ ಕಳಿಸಿರುತ್ತಾರೆ. ಮುಂದಿನ ದಿನಗಳಲ್ಲಿ ನಮಗೆ ಜೀವಭಯ ಹಾಗೂ ನಮ್ಮ ಆಸ್ತಿಗಳನ್ನು ನಾಶ ಮಾಡುವ ಭಯ ಇದೆ. ಅವರಿಗೆ ಪ್ರಭಾವಿ ವ್ಯಕ್ತಿಗಳ ಸಪೋರ್ಟ್ ಇರುವುದರಿಂದ ನಮಗೆ ನ್ಯಾಯ ದೊರಕದೆ ಕಂಗಾಲಾಗಿದ್ದು, ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಿ ನಮಗೆ ನ್ಯಾಯ ದೊರಕಿಸಿಕೊಡಿ ಎಂದು ಮಾಧ್ಯಮದ ಮೂಲಕ ಆಗ್ರಹಿಸಿದರು. ಇಲ್ಲವಾದರೆ ಕುಟುಂಬಸ್ಥರೆಲ್ಲ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಪ್ರಾಣ ತ್ಯಾಗ ಮಾಡುವುದಾಗಿ ಪರಿಪರಿಯಾಗಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸಿದ್ದನಾಯಕ, ಶಿವಣ್ಣ ಪ್ರಸಾದ್, ರಾಜೇಂದ್ರ, ನಾಗೇಂದ್ರ, ಗ್ರಾಮಸ್ಥರಾದ ಮಂಜುನಾಥ, ಸಂತೋಷ ಹಾಗೂ ಇತರರು ಇದ್ದರು. ವರದಿ ಮನೋಜ್ ನಾಯಕ್, ಚಾಮರಾಜನಗರ.
ಸರ್, ನಾವು ಚಂದಕೋಡಿ ಗ್ರಾಮ, ನಮ್ಮ ಗ್ರಾಮ. ನಮ್ಮ ತಂದೆ ಹೆಸರು ರಾಜನಾಯಕನ ಮಗ ಸಿದ್ದನಾಯಕ ಅಂತ ನನ್ನ ಹೆಸರು. ನಮ್ಮ ತಂದೆಗೆ ಒಂದು 80 ವರ್ಷ ಆಗಿದೆ ಸರ್. ಅಲ್ಲಿಂದ ನಮ್ಮ ತಂದೆಯವರಿಂದ ಸಾಗುವಳಿ ತಗೊಂಡು ಮಾಡ್ತಾ ಇದ್ದೀವಿ ಸರ್. ನಾವು ಒಟ್ಟು ನಮ್ಮ ತಂದೆಗೆ 5 ಜನ ಗಂಡು ಮಕ್ಕಳು ಸರ್.
ಐದು ಜನ ನಾವು 98, 90ರಲ್ಲಿ, ನಾವು 99ರಲ್ಲಿ ನಮ್ಮ ತಂದೆ ತೀರ್ಕೊಂಡ್ರು. ಹಾಗಾದ್ಮೇಲೆ ನಾವು ಭಾಗ ತಗೊಂಡೀಗ ನಾವೆಲ್ಲರೂ ಐದು ಜನ 2.25 ಎಕರೆ, 2.25 ಎಕರೆ ಒಬ್ಬೊಬ್ರು ಭಾಗ ಬಂದಿದೆ ಸರ್. ಇದು ವ್ಯವಸಾಯ ಮಾಡ್ಕೊಂಡು ಸುಮಾರು ವರ್ಷದಿಂದ ನಾವು ಅನುಭವಿಸ್ಕೊಂಡು ಬರ್ತಾ ಇದ್ದೀವಿ ಸರ್. ಈಗ ಯಾರೋ ಬಂದು ನಮ್ಮನ್ನು ಈ ಕಾಗ್ಲೋಡಿಯವರು ಬಂದು ನಮ್ಮದು ಜಮೀನು ನಮಗೆ ಇದಾಗಿದೆ ಅಂತ ಬಂದು ಗಲಾಟೆ ಮಾಡ್ಕೊಂಡು ನಮ್ಮೇಲೆ ಅಕ್ರಮವಾಗಿ ಬಂದು ಮೂರ್ನಾಲ್ಕು ಜನ ಬಂದು ಗಲಾಟೆ ಮಾಡಿದ್ದಾರೆ ಸರ್. ನಾವು ಸ್ಟೇಷನ್ಗೆಲ್ಲ ಹೋಗಿ ಹೇಳಿದ್ದೀವಿ ಸರ್. ಆಗ ಅವ್ರು ಏನು ಕ್ರಮ ತಗೊಂಡೇ ಇಲ್ಲ ಸರ್. ಈಗ ಬಂದು ಪುನಃ ನೆನ್ನೆ ದಿನ ಬಂದು ಕಲ್ಲನ್ನೆಲ್ಲ ಹೊಡೆದಾಕಿ, ಕಲ್ಲನ್ನೆಲ್ಲ ಹೊಡೆದಾಕಿ, ಸೋಲನ್ನೆಲ್ಲ ಕಿತ್ತಾಕಿ, ಎರಡು ಆರಕೋಲು, ನಾಲ್ಕು ಮೌಂಟಿ, ಮತ್ತು ಬ್ಯಾಟ್ರಿ, ಸೋಲಾರ್ ಬ್ಯಾಟ್ರಿ ಅದನ್ನೆಲ್ಲ ಕಿತ್ಕೊಂಡು ಹೋಗಿದ್ದಾರೆ ಸರ್. ಆಗ ಅವ್ರು ಬಂದು ನಾವು ಗಲಾಟೆ ಮಾಡಿದ್ರು ಸರ್. ನಮ್ಮೆಲ್ಲ ಅವರು 40 ಆಳು ಬಂದಿರೋ ಸರ್, ಹೆಂಗಸರು ಒಂದು 10 ಆಳು ಬಂದಿದ್ದಾರೆ ಸರ್. ಇಷ್ಟೆಲ್ಲ ತುಂಬ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಸರ್ ನಮಗೆ. ನನ್ನ ತಮ್ಮ ಒಬ್ಬನೇ ಸಲ ಇದ್ದ, ಅವನ ಮಗನ ಕರ್ಕೊಂಬಂದು. ಆಗ ಅವರು ಬಿಡದೆ ಅವ್ರನ್ನೆಲ್ಲ ತಳ್ಕೊಂಡು ಮಾಡ್ಕೊಂಡು ನಮ್ಮದು ಕಡೆ ನಿಮ್ದು ಯಾಡ ನಡಿ ಅಂತ ಹೇಳಿದ್ರು ಅಂತ ತುಂಬ ದೌರ್ಜನ್ಯ ಮಾಡ್ಕೊಂಡು ನಮಗೆ ಭಾಳ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ದಯವಿಟ್ಟು ಇದಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ತಮ್ಮನ್ನು ಕೇಳ್ಕೊತಾ ಇದ್ದೀನಿ ಸರ್. ಅವರು ನಾವು ಎಷ್ಟೇ ನ್ಯಾಯ ಇಂದ ನಾವು ಕೊಟ್ಟರು, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರು ಅವ್ರು ಒಂದು ತಗೋತಾ ಇಲ್ಲ ಸರ್. ಅವ್ರು ಭಾರಿ ಪ್ರಬಲವಾಗಿದ್ದಾರೆ ಸರ್ ರಾಜಕೀಯದಲ್ಲಿ. ಪ್ರಬಲವಾಗಿ ಅವ್ರನ್ನೆಲ್ಲ ಅವ್ರ ಕೈಲೆಲ್ಲ ಫೋನ್ ಮಾಡಿಸಿ ಹೇಳಿಸಿ ಅವ್ರನ್ನೆಲ್ಲನೂ ಇದು ಮಾಡ್ಕೊಂಡು ನಮ್ಗೆ ಕಂಪ್ಲೇಂಟ್ ಕೊಟ್ಟರೆ ತಗೋತಾ ಇಲ್ಲ ಸರ್. ಈಗ ದಯವಿಟ್ಟು ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇಲ್ಲ ನಾವು ಬಂದು DC ಆಫೀಸಿನ ಮುಂದೆ ನಾವು ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಸತ್ಯಾಗ್ರಹ ಮಾಡಿ ನಿಮ್ಮ ಹೆಸರುಗಳೆಲ್ಲ ಬರೆದು ಇಟ್ಬಿಟ್ಟು ನಾವು ಪ್ರಾಣಹತ್ಯೆ ಮಾಡ್ಕೋಬೇಕಾಗತ್ತೆ ಸ್ವಾಮಿ. ಈಗ ನಮ್ಗೆ ತಕ್ಷಣವಾಗಿ ನ್ಯಾಯ ದೊರಕಿಸ್ಕೊಂಡು ನಮ್ಮ ಜಮೀನ ನೀವು ರಕ್ಷಣೆ ಕೊಟ್ಟು ನಮ್ಮ ಹತ್ರ 63, 62ರಿಂದ ನಮ್ಗೆ ಆದಾಯ ಇದು ಕೊಟ್ಟಿದ್ದಾರೆ, ಸಾಗುವಳಿ ಕೊಟ್ಟಿದ್ದಾರೆ ಸ್ವಾಮಿ. ಅದ್ರ ಭಾಗವಾಗಿ ನಾವು ಖಾತೆ ಮಾಡಿಸ್ಕೊಂಡು RTC ಇದೆ, MR ಇದೆ, ಐದು ಆರು ಕಾಪಿ ಇದೆ, ಎಲ್ಲ ಇದೆ ಸ್ವಾಮಿ, ತುಂಬ್ಕೊಂಡಿದ್ದೀವಿ. ಇದನ್ನೆಲ್ಲ ಅವ್ರ ಗಣನೆಗೆ ತಗೋತಾ ಇಲ್ಲ ಸ್ವಾಮಿ. ಪೊಲೀಸ್ನವ್ರು ಕೊಟ್ಟರೆ ಆಯಿತು ಬಿಡ್ರಿ ನಾವು ಹೇಳ್ತೀವಿ ಅಂತಾರೆ ಹೊರತು ಕರೆಸಿ ಅವರು ಏನೂ ಮಾಡ್ಕೊಡಲ್ಲ ಸ್ವಾಮಿ. ನಿನ್ನೆ ಬಂದು ಹೇಳಿದ್ರು, ಅವ್ರು ಕಂಪ್ಲೇಂಟ್ ಕೊಟ್ಟರು, ಅವರು ಅವ್ರ ಮೇಲೆ ಏನು ಕೇಸ್ ಹಾಕಿಲ್ಲ ಸ್ವಾಮಿ, ಏನೂ ಮಾಡಿಲ್ಲ. ದಿನ ಬರ್ತಾರೆ ನಮ್ಮ ಈ ಥರವಾಗಿ 30 ಆಳು, 40 ಆಳು ಒಂದು ಇತ್ತ ಬುಲರ್ ಗಾಡಿ ತಕೊಂಬಂದು ತುಂಬ್ಕೊಂಬಂದು ಇಲ್ಲೆಲ್ಲ ಎಮ್ಕ ಮಕ್ಕಳೆಲ್ಲ ಕಟ್ಕೊಂಡು ನಮಗೆಲ್ಲ ಹೊಡೆದು ಬಡ್ದು ಬೋದು ದಿಕ್ಕಾಬಲಾಗಿ ಇದು ಮಾಡ್ತಾರೆ ಸ್ವಾಮಿ. ನಮಗೆ ಸೇರಿದ್ದು ನಮ್ಮದು ನಮ್ಮ ಜಮೀನು ಅಂತ ನಮಗೆ ಭಾಳ ಹಿಂಸೆ ಕೊಡ್ತಾರೆ ಸ್ವಾಮಿ. ದಯವಿಟ್ಟು ತಾವು ನಮಗೆ ರಕ್ಷಣೆ ಕೊಡದೇ ಇದ್ದರೆ ನಮ್ಮ ಹೆಂಡತಿ ಮಕ್ಕಳೆಲ್ಲ ಕರ್ಕೊಂಬಂದು DC ಮುಂದೆ, DC office ಮುಂದೆ ನಾವು ಸತ್ಯಾಗ್ರಹ ಮಾಡ್ತೀವಿ. ಇಲ್ಲಾಂದ್ರೆ ಪ್ರಾಣಹತ್ಯೆ ಮಾಡ್ಕೊಂಡು ನಾವು ಪ್ರಾಣ ಬಿಟ್ಬಿಡ್ತೀವಿ ಸ್ವಾಮಿ. ನಮ್ಗೆ ನ್ಯಾಯ ದೊರಕಿಸ್ ಹೋದ ಕಾಲದಲ್ಲಿ.
ಸರ್, ಇವ್ರಿಗೆ 61, 62ರಿಂದ ಸಾಗುವಳಿ ಅದ. ನಾವು ಸುಧಾ ಈ ಜಮೀನಿಗೆ ನಮ್ಮ ತಂದೆಯವರೆಲ್ಲ ಬಂದು ಕೆಲಸ ಪಲ್ಸ ಎಲ್ಲ ಮಾಡ್ತಿದ್ರು. ನಮ್ಮ ಗ್ರಾಮದವ್ರೇ ಇವರು. 61, 62ರಿಂದ ಅನುಭವದಲ್ಲಿ ಅವರ. ಇಲ್ಲಿ TC ಹಾಕ್ಸಾರ ಸರ್, KEBಯಿಂದವಿ ಚೆಕ್ ಬಂದಿ ಅದ ಎಲ್ಲವೇ. VA ಇದಕ್ಕೆ ರಿಪೋರ್ಟ್ ಕೊಟ್ರೆ TC ಹಾಕಕ್ಕ ಎಲ್ಲ ಥರದಲ್ಲೂ ಇವ್ರಿಗೆ ದಾಖಲಾತಿ ಅದ ಸರ್. ಇವರು ಬಂದು ಅನ್ನೆಸೆಸರಿ ಬಂದು ಇವ್ರನ್ನ ದೌರ್ಜನ್ಯ ಮಾಡಿ ಈಗ ನೆನ್ನ ಬಂದು ಒಂದು 35 ಕಲ್ಲು ಹೊಡೆದಾಕರ ನಾವೇ ಇದ್ದು ಇಲ್ಲಿ. ಆದ್ದರಿಂದ ದಯಮಾಡಿ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇಲ್ಲ ಅಂದ್ರೆ ನಮ್ಮ ST ಪರಿಶಿಷ್ಟ ಪಂಗಡದಿಂದ ನಾವು ಈ DC office ಮುಂದೆ ಧರಣಿ ಮಾಡ್ತೀವಿ. ನಮ್ಮ ಹೆಸರು ಮಂಜುನಾಥ್ ಸರ್.
ನಾವು.
ಸರ್, ನಾವು ರಾಜನಾಯಕನ ಮಗ ಶಿವಣ್ಣ ಅಂತ. ನಮ್ಮ ತಂದೆಗೆ 60 62ರಲ್ಲಿ ಸಾಗುವಳಿ ಪತ್ರ ಕೊಟ್ಟಿದ್ದರು. ನಾವು ಐದು ಜನ ಮಕ್ಕ. ಅವ್ರುಗಳು ನಮ್ಗೆ ಭಾಗ ಬಂದು 2 ಎಕರೆ 15 ಗುಂಟೆ, 2 ಎಕರೆ 15 ಗುಂಟೆ ಅಂತ ನಾವು ಸಾಗುವಳಿ ಮಾಡ್ಕೊಂಡು ಬಾವಿ, ಪಂಪ್ ಸೆಟ್ ಎಲ್ಲ ಮಾಡಿಸಿದ್ವಿ ಸ್ವಾಮಿ. ಈ ಊರುಗಳು ಬಂದು ಕಾಗಲೋಡಿ ಗ್ರಾಮದ ಜನಗಳು ಬಂದು ನಮ್ಮ ಸೋಲಾರ್ಗಳು, ಕಲ್ಲುಗಳು ಹೊಡೆದಾಕಿ, ಬ್ಯಾಟ್ರಿ ಎತ್ಕೊಂಡು, ಎರಡು ಆರ, ನಾಲ್ಕು ಮೌಂಟಿ, ಆಂಗ್ಲರ್ಗಳನ್ನು ಎರಡು ಎಲ್ಲನೂ ಎತ್ಕೊಂಡು ನಮ್ಮಗಳನ್ನೆಲ್ಲ ದೌರ್ಜನ್ಯ ಮಾಡಿ, ದಿಕ್ಕಾಪಾಲ ಬೋದವರು ನಮ್ಮ ನೀವು ಮಾಡಿಗಿಡಿದ್ರೆ ನಿಮಗೆ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಮಾಡಿ ಸುಮಾರು 40 ಲೀಟ್ರ್ ಮೇಲೆ ಬಂದಿರೋ ಸ್ವಾಮಿ. ಒಮ್ಮೆ ಇದರಲ್ಲಿ ನಮಗೆ ತೊಂದರೆ ಕೊಡ್ತಿದ್ರೆ ಮಾ ಸ್ವಾಮಿ, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು.
ಚಂದಕೋಡಿ ಸರ್ ನಮ್ಮ ಗ್ರಾಮ. ನಾವು ರಾಜನಾಯಕರ ಮಗ ಸಿದ್ದನಾಯಕ ಅಂತ ನಮ್ಮ ಹೆಸರು. ನಮ್ಮ ತಂದೆಗೆ 62 63ರಲ್ಲಿ ನಮಗೆ ಸಾಗುವಳಿ ಕೊಟ್ಟಿದ್ದಾರೆ ಸರ್. RTC ಆಗಿದೆ, MR ಆಗಿದೆ, ಐದು ಆರು ಕಾಪಿ ಇದೆ ನಮ್ಮ ಹತ್ರ. ಸುಮಾರು ಒಂದು 50 ವರ್ಷದಿಂದ ನಾವು ವ್ಯವಸಾಯ ಮಾಡ್ಕೊಂಡು ಬಂದಿದ್ದೀವಿ. ನಾವು ಇಲ್ಲದ ಟೈಮ್ದಲ್ಲಿ ಬಂದು ಈಗ ಸೋಲಾರ್ನೆಲ್ಲ ಹೊಡೆದಾಕಿ, ಕಲ್ಲೆಲ್ಲ ಹೊಡೆದಾಕಿ, ಮುರಿದಾಕಿ, ಇದನ್ನು ಇದು ನಮ್ಮದು ಅಂತ ನಮ್ಗೆ ಅಕ್ರಮವಾಗಿ ಪ್ರವೇಶ ಮಾಡಿ ಬ್ಯಾಟ್ರಿ ತಗೊಂಡೋಗಿದ್ದಾರೆ. ಇದು ಆರಾಕೋಲ್ಗಳೆಲ್ಲ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, ಮೊಬೈಲ್ ನಂಬರ್ 7411065498. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.